ಅಲ್ಲ, ಅವತ್ತು ನಾನು ನೋಡೋ ಗಂಟ ಟ್ರಂಕ್ತವೆ ಎಲ್ಲನೂ ತುಂಬ್ತಾ ಕೂತಿದ್ಲು, ಕಾಸಿನ ಸರ ಎಲ್ಲನೂ. ಅದಂತದು ಸಣ್ಣದು ಪ್ಯಾಕೆಟ್ ಬೇರೆ ಇತ್ತು, ಕವರು, ಕಾಸಿನ ಕವರು ಜಡ ಜಡ ಅಂತಿದ್ದು. ಅದನ್ನೆಲ್ಲ ಒಂತಕ್ ತುಂಬ್ತಿದ್ದು. ಈಗ ನೋಡಿದ್ರೆ ಏನು ಇಲ್ವಲ್ಲ ಇದ್ರಲ್ಲಿ, ಬರೀ ಹಳೆ ಸೀರೆಗಳು ಬಿಟ್ರೆ ಇನ್ನೇನಿದಾವು? ಇನ್ನೇನು ಕಾಣ್ತಾ ಇಲ್ಲ. ಎಲ್ಲಿ ಮಡಗಿದಳು ಈ ಮುಂಡೆ? ಥು, ದರ್ದ್ರ ಮುಂಡೆ. ಅಲ್ಲ, ಬಾರಿಯ ಬ್ಯಾರಿ ಕಿತ್ತೋದಾಟ ಆಡ್ತಾಳ್ಕಂತ ತಕೋ. ಈಗಲೇ ಹಿಂಗೆ ಆಡ್ತಾಳಲ್ಲ, ಇನ್ನು ವಯಸ್ಸಲ್ಲಿ ಇನ್ನೆಂಗೆ ಆಡ್ತಿದ್ಲ ಕಣೆ. ದರ್ಬೇಸಿ ಮುಂಡೆ, ಡೋಪರ್ ಮುಂಡೆ. ಓಹೋ, ಈ ಟ್ರಂಕಲ್ಲಿ ಏನು ಸೀರೆ ಮಡಗ್ಬಿಟ್ಟು ಏನದು? ಅಲ್ಲ, ಎಲ್ಲಿ ಮಡಗ್ಬಿಟ್ಲು? ಎಲ್ಲಾರು ಎತ್ತಿ ಔಸ್ಕಿಸ್ ಮಡಗ್ಬಿಟ್ಲಾ? ಬಾರಿ ಅವಳೆ ಕಂತಕೋ ಈ ಮುದ್ಕಿ. ಎಂತವಳಲ್ಲ ಇವಳು, ಸರಿಯಾದವಳೆಯ. ಆಗ್ಲೇ ಹುಡುಗಿಲಿ ಇನ್ನೆಷ್ಟು ಆಟ ಆಡ್ಬಿಟ್ಟಿದಳ ಕಾಣೆಯ, ಈಗಲೇ ಹಿಂಗೆ ಆಡ್ತಾಳೆ ದರ್ದ್ರ ಮುಂಡೆ. ಅಲ್ಲ, ಏನಾಯ್ತು? ನಾನೇ ನೋಡಿನಿ ಇದ್ರ ಒಳಗೆ ಹಾಕದ, ಇದ್ರ ಒಳಗೆ ಹಾಕ್ಬಿಟ್ಟು ಬೀಗ ಹಾಕಿರೋದ ನಾನೇ ನೋಡಿನಿ. ಈಗಿಲ್ಲ ಅಂದ್ರೆ ಏನು ಕತೆ? ಅಯ್ಯೋ ಭಗವಂತ, ತಾಳು, ಮೊದಲು ಎತ್ತಿ ಕಟ್ಟಿ ಮುಡ್ಬಿಡಕಾಯ್ತದೆ. ಅಲ್ಲ, ಏನ್ ಮಾಡ್ತಿದ್ದಿ ನೀನು? ಅಲ್ಲ ಕಣವ, ಸತ್ಕಿತೋಗ್ಬಿಟ್ಟು ದೇವ್ಗಿವಾಗ ಬಂದ್ಗಿನ್ಬಿಟ್ಟಿದಳ ಕಾಣಲ್ಲ. ಅಷ್ಟೊಂದರಿ ಮಾತ್ರೆ ಹಾಕಿನಿ, ಇನ್ ಮುಂದೆನೆ ಬಂದು ನಿಂತವಳೆ. ಅಷ್ಟು ಮಾತ್ರೆ ಹಾಕಿ ಕುಡ್ದವ್ರು 2 ದಿನ ಗಂಟೆ ಹೇಳದೆ ಡೌಟು ಅಂತಿದ್ರಲ್ಲ, ನಾನು ಮುಂದೆ ಬಂದವಳೆ. ಅಯ್ಯೋ ಭಗವಂತ, ಇವಳು ಮನ್ಸಲ್ಲ ಕಂತಕೋ, ದೆವ್ವನೇ ಇರ್ಬೇಕು. ಅವ್ವಾ, ದೆವ್ವ! ಏಯ್, ನಾಟಕ ಆಡ್ತಿದ್ಯಾ ನೀನು? ಅಲ್ಲ ಕಣ್ಮಿನ, ಏನಿದು? ನನ್ನ ಟ್ರಂಕೇನ ಕೆತ್ಕೊ ಬರಕ್ ಹೋಗಿದ್ದೆ ನೀನು? ಅಮ್ಮ, ಅಮ್ಮ, ನಿನ್ಗೆ ಏನೂ ಆಗಿಲ್ವಾ? ಅದಕ್ಕೆ ತಲೆಗೆಲ್ಲ ಕೆಟ್ಟೋಗಿದ್ದದ? ಆ, ಏನ್ ರೋಗ ಬಂದಿದ್ದದ ನಿನಗೆ? ಏನಾಗಿದ್ದದು ನಿನಗೆ? ಏನಾಗಿದ್ದದು? ನೆಟ್ಕೆ ನಿನ್ ಮುಂದೆನೇ ಇಲ್ಲಿ ಬಂದು ನಿಂತಿಲ್ವಾ? ಏನ್ ತಲೆಗೆಲ್ಲ ಕೆಟ್ಟೋಗಿದ್ದದಂತ ಅದಕ್ಕೆ ಗುಚ್ಚು ಬಂದಾಳ ಆಡ್ತಾ ಇದ್ದಿ? ಅಲ್ಲ ಕಣಮ್ಮ, ಅಲ್ಲನೂ ಇಲ್ಲ ಏನೂ ಇಲ್ಲ, ನನ್ನ ಟ್ರಂಕ್ ಏನ್ ಮಾಡಕ್ಕೆ ಎತ್ಕೊ ಬಂದಿದ್ದೀನಿ ನೀನು ಅಂತವ. ಅಯ್ಯೋ, ಅದೇ ಕಣಮ್ಮ, ಧೂಳಾಗಿತ್ತಲ್ಲ, ಅದನ್ನ ಒರ್ಸಿ ಕಟ್ಟಿ ಮಡ್ಗದ ಅಂತವ. ಅದೇ ವರಲಕ್ಷ್ಮಿ ಹಬ್ಬ ಹತ್ರ ಬತ್ತಲ್ಲ, ಎಲ್ಲಕ್ಕೂ ದುಂಬು ಧೂಳು ಹೊಡ್ದಿ ಹಬ್ಬ ಮಾಡ್ಬೇಕಲ್ಲ, ಅದಕ್ಕೆ ಎಲ್ಲನೂ ಅಚ್ಕಟ್ ಮಾಡ್ತಿದ್ದೆ ಕಣಮ್ಮ. ಹ್ಞೂ, ಆಮೇಲೆ ನಾನು ಎಲ್ಲನೂ ಅಚ್ಕಟ್ ಮಾಡ್ಬಿಟ್ಟು ಅಮ್ಮಗೆ ನಿಮ್ಗೆ ಹೇಳದ ಅಂದ್ಬಿಟ್ಟು ನನಗೆ ಏನು ಹೇಳನೇ ಇಲ್ಲ. ದುಂಬು ಧೂಳನ್ನೆಲ್ಲ ಹೊಡ್ದಿ ಬೇಕಾದ್ರೆ ರೂಮ್ನೆಲ್ಲ ಅಚ್ಕಟ್ ಮಾಡೀನಿ, ಹೋಗವ ಬೇಕಾದ್ರೆ ನೋಡು ಹೋಗು. ಚೆನ್ನಾಗಿಲ್ಲ ಅಂದ್ರೆ ಇನ್ನೊಂದ್ಸರಿ ಹೇಳು, ಅಚ್ಕಟ್ ಮಾಡ್ತೀನಿ. ಈ ಟ್ರಂಕ್ನ ಹಂಗೆ ಅಚ್ಕಟ್ ಮಾಡೋದನ್ಕ ತಕ ಬಂದೆ. ಇಲ್ಲಿ ಮಡಗ್ಬಿಟ್ಟು ನಿನ್ನ ಕೇಳ್ಕೊ ಬರಕಾಯ್ತದೆ, ಇದ್ರ ಬೀಗ ಎಲ್ಲಿದದು ಅಂತವ. ಅದಕ್ಕೆ ಸಿಟ್ನೇ ಇಲ್ವಲ್ಲ, ಅದಕ್ಕೆ ಬೀಗನಲ್ಲಿ ತೆಗ್ದು ಮಡಗ್ಬಿಟ್ಟು ಎತ್ಕೊ ಬಂದೆ. ತಗಿ ಬೆಳಕಿಗೆ ತಕ ಬಂದ್ಬಿಟ್ಟು ಅಚ್ಚುಕಟ್ಟಾಗಿ ಎಲ್ಲನೂ ಒದ್ರಿ ಮಾಡಿ ದುಂಬು ಧೂಳನ್ನೆಲ್ಲ ಒಡೆಯದ. ಅಚ್ಚುಕಟ್ಟಾಗಿ ಮೊದಲು ಪೆಟ್ಟಿಗೆ ಗಿಟ್ಕೆ ಬೀರ್ನೆಲ್ಲ ಅಚ್ಚುಕಟ್ಟು ಮಾಡ್ಬಿಟ್ಟು ಆಮೇಲೆ ಮನೆ ದುಂಬು ಹೊಡ್ಕೊ ಬರೋದ ಅನ್ಬಿಟ್ಟು ಮಾಡ್ತಿದ್ದೆ ಕಣಮ್ಮ. ಅಮ್ಮ, ಹೇಳಮ್ಮ. ನೀನು ನಾಟಕ ಆಡ್ಬೇಡ, ನಿನ್ನ ನಾಟಕವ ಸಾಕು, ಮುಚ್ಚು. ಜಾಸ್ತಿ ನಾಟಕ ಆಡಕ್ ಹೋಗ್ಬೇಡ ಕತೆ. ಏನ್ ನಿನ್ನ ನಾಟಕ? ಓಹೋ, ಏನು ಊರವ್ರಿಗೆಲ್ಲವ ನಾಟಕ ಆಡ್ಕೊಂಡು ಮರಳು ಮಾಡಿದ್ಯಲ್ಲ, ಹಂಗೆ ನನ್ನ ಮುಂದೆನವೇ ನಾಟಕ ಆಡ್ಕೊಂಡು ನಿಂತ್ಕೊಳ್ಳೋದ ಅಂತವ. ಮರುವಾದಿಂದ ಹೇಳಿದ್ರೆ ಸರಿ ಆಯ್ತು. ಹೊಟ್ಟಿಲ್ ನೆಟ್ಟು ಕೆಲಸ ಮಾಡು ಅಂದ್ರೆ ಒಂದ್ ಬಕೆಟ್ ಪಾತ್ರೆ ಇದ್ರೆ ಎರಡು ತೊಳೆದ್ಬಿಟ್ಟು ಹಂಗೆ ಬಂದು ಕುತ್ಕತಿದಿ. ಅಂತಿದ್ರಲ್ಲಿ ದುಂಬುದುಳ್ನೆಲ್ಲ ಹೊಡಿತಿದಿ ಅಂದ್ರೆ ನನ್ಗೆ ಯಾಕೋ ಅನುಮಾನ. ನೀನು ಅಷ್ಟು ಸುಲಭವಾಗಿ ನಂಬಂತ ಮಗಳಲ್ಲ ಕತೆ ನಾನು. ಏನು ಮಾಡಕ್ಕೆ ಈ ಟ್ರಂಕ್ ಎತ್ಕೊ ಬಂದಿದ್ದಿ ಹೇಳು ಮರುವಾದಿಯಿಂದ. ಜಾಸ್ತಿ ಮಾತಾಡ್ಬೇಡ ನೀನು. ಏನ್ ನಾಟಕ ಆಡ್ತಾ ಇದೀಯ ನನ್ನ ಮುಂದೆ? ನಾಟಕವ ನಿನ್ನ ನಾಟಕ ಆಡಿದ್ರೆ ತಾನೇ ಇಲ್ಲಿ ನಂಬೋರು ಯಾರೂ ಇಲ್ಲ.
ನಾಟಕವ ನೀನು ಯಾರ ಜೊತೆ ಆಡ್ಕೊಂಡು ಅವ್ರನ್ನ ನಂಬಿಸ್ಕೋಬೋದು. ನನ್ನ ನಂಬಿಸಕ್ ಆಯ್ಕಿಲ್ಲ ನೀನು. ಎಲ್ಲ ನಾನು ಕೇಳ್ದನೆಯ, ನಾನು ಕ್ವಾಡ್ಗೆ ಹೋಗ್ಬಿಟ್ಟು ಹೆಂಗೆ ಎತ್ಕೊಂಡಿದ್ದೀನಿ ನನ್ನ ಟ್ರಂಕ? ಅಲ್ಲಿ ವಸ್ತುಗಳೇ ಇರ್ತವೆ, ಏನಾರು ಇರ್ತವೆ, ಹೆಂಗೆ ಎತ್ಕೊಂಡಿದ್ದೀನಿ ನೀನು? ಅಲ್ಲೇನಾದ್ರು ಹಾಳಾದ್ರೆ ನಿನ್ನೆ ಕೇಳದ? ಅಲ್ಲ ಕಣಮ್ಮ, ಹಳೆ ಟ್ರಂಕಲ್ಲಿ ಏನಮ್ಮ ಇದ್ದವು? ಇದ್ರೆ ಒಂದೆರಡು ಹಳೆ ಸೀರೆ ಇರ್ತವೆ, ಇನ್ನೇನಿದ್ದವು? ಹಳೆ ಸೀರೆ ಅನ್ಕ ಬಂದೆ, ಏನಾದ್ರು ವಸ್ತು ಗಿಸ್ತು ಇದ್ರೆ ನಾನೇ ತಿಕ್ ಮುಟ್ಟಕ್ ಹೋಗನೆ, ಇಲ್ಲಕಂತ ತಕೋ ವಸ್ತು ಇದ್ರೆ ತಕೋಗಿ ಅಲ್ಲೇ ಮಾಡ್ಬಿಡ್ತೀನಿ ಟ್ರಂಕ. ಏನ್ ನಾಟಕ ಆಡ್ತಿದ್ಯಾ ನಿನ್ನ ಜೊತೆಗೆ? ನಿನ್ನ ನಾಟಕ ಎಲ್ಲ ಬಿಟ್ಬಿಟ್ಟು ಮರುವಾದಿಂದ ಟ್ರಂಕ್ ಏನಕ್ಕೆ ಎತ್ಕೊ ಬಂದೆ ಹೇಳು ನೀನು. ತೆಗಿಯ ಟ್ರಂಕ. ಅಲ್ಲಿ ಏನಾರು ಒಂದ್ ಏನಾರು ಹಾಳಾಗಿದ್ರೆ ನಿನ್ನ ಅಮ್ಮಕ್ ಮಾಡೋದು. ತೆಗಿ ಟ್ರಂಕ, ಮಡ್ಬೋದ ಕೆಳಕ್ಕೆ. ಟ್ರಂಕ್ ಪಕ್ಕ ತೆಗಿ, ತೆಗಿ ಟ್ರಂಕ. ಅಲ್ಲ ಕಣಮ್ಮ, ಟ್ರಂಕಲ್ಲಿ ಏನಿದ್ದದು? ಖಾಲಿ ಟ್ರಂಕು ಹಳೆ ಟ್ರಂಕಲ್ಲಿ ಏನಿದ್ದದಮ್ಮ? ಮರುವಾದಿಂದ ಬಾಯಿ ಮುಚ್ಕೊ ತೆಗಿ ಈಗ. ಅಲ್ಲಿ ಕಾಸು ಸರ ಮಡಗಿದೆ ಕತೆ. ಅಮ್ಮ, ಏನ್ ಹೇಳ್ತಿದ್ಯಮ್ಮ ನೀನು ಕಾಸು ಸರನ? ಇಲ್ಲಿ ಕಾಸು ಸರನೂ ಇಲ್ಲ, ಏನೂ ಇಲ್ಲ ಕತೆ. ಅಲ್ಲ ಕಣಮ್ಮ, ಏನಮ್ಮ ಬಾಯಿಗೆ ಬಂದಾಗ ಹೇಳ್ತಾ ಕೂತಿದ್ದಲ್ಲ ನೀನು? ಏನು ಬಾಯಿಗೆ ಬಂದಾಗ ಹೇಳಕ್ಕೆ ನನಗೇನು ತಲೆ ಕೆಟ್ಟೋಗಿಲ್ಲ. ಮರುವಾದಿಂದವ ತೆಗಿ ಬಾಕ್ಲ, ಎಲ್ಲ ಕಾಸಿನ ಸರ ತೆಗ್ಸ್ಕೊಡಿಲಿ. ಬಾಕ್ಲೆಲ್ಲ ತಕೊಂಡು ಚಿ ಬೀಗ ಇಲ್ಲ, ಬೀಗ ಎಲ್ಲಿ ಮಡಗಿದ್ದೀನಿ ನೀನು? ನಾನು ಬೀಗ ಮಡಗಿರೋದನ್ನ ಹೆಂಗ್ ನೋಡ್ಕೊಂಡು ಹೆಂಗ್ ತೆಗ್ದಾಕಿದ್ದೀನಿ ನೀನು ಅಂತವ? ದೇವ್ರ ಕಣಮ್ಮ, ಇದ್ರೊಳಗೆ ಏನೂ ಇಲ್ಲ ಕಣಮ್ಮ, ನಾನು ಏನು ತೆಗಿದಿಲ್ಲ ಕಣಮ್ಮ. ನನ್ಗೆ ಇಲ್ಲಿ ನೀನು ಕಾಸು ಸರ ಮಡಗಿರೋದೇ ನನಗೆ ಗೊತ್ತಿಲ್ಲ. ಅಲ್ಲ, ಇದು ಏನಮ್ಮ ಹಿಂಗೆ ಹೇಳ್ತಾ ಕೂತಿದ್ದಿಲ್ಲ ನೀನು? ಈಗ ಗೊತ್ತಿಲ್ಲ ನನಗೆ ಕಾಸು ಸರ ಇಲ್ಲ ಇಲ್ಲಿ. ನೀ ಸುಮ್ಮನೆ ನಾಟಕ ಆಡ್ಬೇಡ ನೀನು, ನಾಟಕವ. ಅಲ್ಲ, ಮುರುವಾದಿಂದ ಮಡ್ಗಿಗ ನೀನು ಬಾರಿಸ್ಬಿಡ್ತೀನಿ ಹಂಗೆಯ. ಎಲ್ಲ ಕಾಸಿನ ಸರ. ಅಲ್ಲ, ಈ ಮುದ್ಕಿ ನೋಡ್ರೆ ಕಾಸಿನ ಸರ ಕಾಸಿನ ಸರ ಅಂತ ಬಡ್ಕತಾ ಕೂತಾವಳೆ. ಇಲ್ದಿರ ಕಾಸಿನ ಸರ ನಾನು ಎಲ್ಲಿಂದ ತಂದ್ಕೊಡನೆ? ವಾ, ಇವಳ್ದೊಳೆ ಚೆನ್ನಾಗದಲ್ಲ ಇವಳ ಕತೆನುವೆ. ಕಾಸಿನ ಸರ ಬೇಕಂತ ಕಾಸಿನ ಸರ. ಏನ್ ತರಗಿಲ್ಲ ಕೆಟ್ಟೋಗಿದ್ದದ ಕಣೆ ಅಮ್ಮನ್ಗೆ. ಏನ್ ಏನ್ ಹಿಂಗೆ ರೋಗ ಬಂದವಳಂಗ ಆಡ್ತಾ ಕೂತಾವಳೆ? ಕಾಸಿನ ಸರ ಕಾಸಿನ ಸರ ಅನ್ಕೊಂಡು ಎಲ್ಲಿಂದ ತಂದ್ಕೊಡ ನೋಡ್ಗೆ ಕಾಸಿನ ಸರವ? ಒಳ್ಳೆ ನಾಟಕ ಅವಳೆ, ಚಂದ ಆಡ್ತಾ ಕೂತಾವಳೆ. ಕಾಸಿನ ಸರ ಬೇಕಂತ ಕಾಸಿನ ಸರ ಗೂಬೆ ಮುಂಡೆದ ತಂದು ಎಲ್ಲಿಂದ ತಂದ್ಕೊಡನೆ ಅಂತ ಕಾಸಿನ ಸರವ ಇವಳಿಗೆ? ಇವಳು ಕಾಸಿನ ಸರ ಕೇಳಿದ್ರೆ ನಾನು ಮಡಿಕ ಕೂತಿದ್ದಾನ ಕಾಸಿನ ಸರವ ಇವಳಿಗೆ ತಂದ್ಕೊಡಕ್ಕೆ? ಅಯ್ಯೋ ಭಗವಂತ, ಇದು ಯಾವ ಗ್ರಾಚಾರ ಆಗೋಯ್ತು. ಅಲ್ಲ, ನಮ್ಮವ್ವ ನಮ್ಮವ್ವ ಎಲ್ಲೋತು? ಇವಳು ಮಜ್ಜಿಗೆ ಕುಡಿಲಿಲ್ವ ಇವಳು? ನನಗೆ ಮಜ್ಜಿಗೆ ಕುಡಿಲಿಲ್ವ ಹೆಂಗೆ ಏನು ಅಂತ ಕೇಳಿದ್ರೆ ಅದಕ್ಕೂ ಏನೇನೋ ಅನುಮಾನ ಪಟ್ಬಿಡ್ತಾಳೆ. ಏನು ಮಾಡೋಣವ ಈಗ? ಹಾಂ, ಏನು ಮಾಡೋಣ ನನಗೆ ಒಂದು ಗೊತ್ತಾಯ್ತಲ್ವಲ್ಲ. ಅಯ್ಯೋ ರಾಮ ಭಗವಂತ, ಕಾಪಾಡಪ್ಪ ದೇವಾ. ಅಲ್ಲ, ಹೋಗಿ ಹೋಗಿ ಮುದ್ಕಿಗೆ ಸಿಗಾಕಬಿಟ್ನಲ್ಲ ನಾನು. ರೂಮಲ್ಲಿ ಮನ್ಗಿರೋದು ಯಾರು? ಇಲ್ಲ, ಇವಳೇನ ಹಾಕಿ ಕಾರದ್ಲ ಮಜ್ಜಿಗೆ ಮಜ್ಜಿಗೆ ಚೆಲ್ಬಿಟ್ಟು. ಇಲ್ಲ, ನಮ್ಮ ಅವ್ವ ಕೋಪ ಮಾಡ್ಕೊಂಡು ಹೋಗಿದ್ರು ಬರ್ಬೇಕಾಯ್ತು ತಾನೆ. ನಮ್ಮ ಅವ್ವ ಕುಡ್ಗಿಡಿದ್ಬಿಟ್ಲ ಹೆಂಗೆ? ನಾನು ಬೇರೆ ನಮ್ಮ ಅವ್ವನಿಗೆ ಹೇಳುವಿಲ್ಲ ಮಜ್ಜಿಗೆಗೆ, ನಾನು ನಿದ್ದೆ ಮಾತ್ರ ಹಾಕಿವ್ನಿ ಅಂತ. ಅಯ್ಯೋ, ನನ್ನ ತಲೆ ಮೇಲೆ ನಾನೇ ಚಪ್ಪಡಿ ಕಲ್ಲಿ ಹೇಳ್ಕೊಬಿಟ್ನಲ್ಲ ನಾನು. ಅಯ್ಯೋ ಭಗವಂತ, ಏನಾಯ್ತು ಕಾಣಲ್ಲ. ತಟಪಟ್ನೆ ಹೋಗ್ಬೇಕು ತಾಳು. ಅಮ್ಮ, ದೇವ್ರಣೆಗೂ ಹೇಳ್ತೀನಿ ಕಣಮ್ಮ, ಇಲ್ಲಿ ಯಾವುದೇ ಸರನೂ ಇಲ್ಲ ಏನೂ ಇಲ್ಲ ಕಣಮ್ಮ. ಏನ್ ನಾಟಕ ಆಡ್ಬೇಡ ನೀನು. ನನ್ನ ಗಂಡ ಕಾಸು ಸರ ಮಾಡಿಸ್ಕೊಟ್ಟಿದ್ದ ನನಗೆ. ಯಾವ ನನ್ನ ಮಗಳಿಗೂ ಯಾ ನನ್ನ ಮಗನಿಗೂ ಕೊಡ್ದಾನೆ, ನಾನೇ ಮಡಿಕ ಕೊಟ್ಟಿದ್ದೀನಿ. ನನ್ನ ಗಂಡ ನಿಗ್ರು ಹೋದ್ನಲ್ಲ, ಅವ್ನ ನೆನಪಿಗೆ ಅದಾರು ಇರ್ಲಿ ಅಂದ್ಬಿಟ್ಟು ಮೊದ್ಲು ಮರುವದಿಂದ ಮಡ್ಗಿಗ ಟ್ರಂಕ್ ಕೊಳಕ್ಕೆ ಯಾಕೆ ಮಡಗಿದ ನಾನು? ನನಗೇನು ಹಣೆ ಬರ ಬಂದಿದ್ದದ ಖಾಲಿ ಕತ್ತಲ್ ತಿರ್ಗಕ್ಕೆ? ನನ್ನ ಗಂಡ ಮಾಡಿಸ್ಕೊಟ್ಟಿರೋದು ಅಂದ್ಬಿಟ್ಟು ಟ್ರಂಕಲ್ ಹಾಕಿ ಮಡಗಿವ್ನಿ. ಹೆಂಗೆ ನನ್ನ ಟ್ರಂಕ್ ಹೆಂಗ್ ಮುಡ್ತೆ ನೀನು ಕೇಳ್ದಾನೆ ಅಂತವ? ಮರುವದಿಂದ ಮಡಗಿದ್ರೆ ಸರಿ ಆಯ್ತು. ನನ್ನ ಕಾಸು ಸರ್ವ ಈಗ ಏನು ಗ್ರಾಚಾರ ಬಿಡಿಸ್ತೀನಿ ಅಂತ ನಿನಗೆ ಗೊತ್ತಿಲ್ಲ ಇನ್ನುವೇ.
ಏನೋ ಹೇಳಿದ್ರೆ ಕಿವಿಗೋಯ್ತಲ್ವಾ ಮಾತುಗಳು? ಅದೇ ಯಾಕಂಗ್ ಕಣ್ಣಾಗ ನಿಂತಿದ್ದಿ? ನಿನ್ ಹೇಗ್ತಿಗ್ ಬೆಂಕಿ ಯಾಕ ಮಡಗಣೆ? ಅಲ್ಲ ಕಣಮ್ಮ, ಇಲ್ದಿರ ಕಾಸಿನ ಸರ ನಾನು ಎಲ್ಲಿ ತಂದ್ಕೊಡನೆ? ನಿಂದೊಳೆ ಕತೆ ಐತಲ್ಲ, ಕಾಸಿನ ಸರ ಕಾಸಿನ ಸರ ಅಂತವ. ನನ್ಗೇನ್ ಗೊತ್ತಮ್ಮ ಕಾಸಿನ ಸರ? ನನಗೆ ಗೊತ್ತಿಲ್ಲ. ಕಾಸಿನ ಸರನು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ನೀನ್ ಯಾತಿಕಂಗ ಆಡ್ತಿದ್ದಿ ನೀನು? ನನ್ಗೇನ್ ಗೊತ್ತಮ್ಮ ಕಾಸಿನ ಸರ? ನನಗೆ ಗೊತ್ತಿಲ್ಲ ಕಣಮ್ಮ, ನಾನು ನೋಡಿಲ್ಲ. ಏಯ್, ಏನ್ ನೀನು? ನೀನು ಯಾವ ವಿಚಾರದಲ್ಲೂ ತಮಾಷೆ ಆಡು, ಇಂಥ ವಿಚಾರದಲ್ಲಿ ತಮಾಷೆ ಆಡಕ್ ಬರ್ಬೇಡ ನೀನು. ಕಾಸಿನ ಸರ ನೋಡಿಲ್ಲ ಅಂತಿದ್ದಿ ನೀನು. ನೋಡ್ದೆ ಇರು, ಅದು ಟ್ರಂಕ್ ಒಳಗದೆ, ಟ್ರಂಕ ಕೆಳಗೆ ಇಳಿಸು ನೀನು. ಅದಕ್ಕಂಗೆ ಎತ್ಕೊಂಡು ನಿಂತಿದ್ದಿ ನೀನು ಟ್ರಂಕ. ಮಡಗಣೆ ಕೆಳಕ್ಕೆ. ಅಲ್ಲ, ಕಾಸು ಗಿಸಿನ ಸರವ ಎತ್ಕೊ ಓಡ್ಬಿಡೋಣ ಅಂತ ಏನಾರು ಉಪ್ಕಿ ಪಾಯ ಮಾಡಿದ್ಲ ಹೆಂಗೆ? ಹಾ, ಓ, ಇವಳ್ದೊಳೆ ಚೆನ್ನಾಗದಲ್ಲ ಕತೆ ಇವಳ್ದು. ಇವಳು ಹೇಗ್ತಿಗ್ ಬೆಂಕಿ ಹಾಕ. ಅಯ್ಯೋ ಹೋ ಹೋ, ನಾಟಕ ಆಡ್ತಾ ನಿಂತವಳು. ನಾಟಕ ಬಾ ದರ್ದ್ರ ಮುಂಡೆ ತಂದು ಹೆಂಗ್ ನಾಟಕ ಆಡ್ತಿದ್ದಾಳು ನೋಡು. ಇವಳ್ದೊಳೆ ನಾಟಕ ಚಂದಾಗೆ ಅದೇ ಕಂತಕೋ. ಇವಳ ನಾಟಕನುವೇ ಭಾರಿ ಚಂದಾಗದೆ. ಅಫ್, ನಾನಂತೂ ಅನ್ಕೊಂಡೈತಿದ್ದಿಲ್ಲ ಹಿಂಗ ಆಡ್ತಾಳೆ ಇವಳು ಅಂತವ. ಹಾಂ, ಏನಿದು ಕತೆ? ನನ್ನ ಕಾಸು ಸರ ಏನಾಯ್ತು ಕಣ್ಣಲ್ಲೋ? ತಾಳು, ಮೊದಲು ನನ್ನ ಕಾಸು ಸರ ನೋಡಕತ್ತಿದ್ದೆ. ಯಾವಳು ನನ್ನ ಮಗಳು ನಂಬಕಾಯ್ತಿಲ್ಲ ಈ ಕಾಲದಲ್ಲಿ. ನನ್ನ ಟ್ರಂಕ್ ಮೇ ಎತ್ಕೊಂಡ್ ಮಡಿಕ ಕೂತಾಳೆ. ಇಲ್ಲಿ ಗಂಟ ನನ್ನ ಮಕ್ಕಳೇ ಮುಟ್ಟಿಲ್ಲ. ನಮ್ಮ ಅವ್ವನ ಟ್ರಂಕು ಅಂದ್ಬಿಟ್ಟು ಇಲ್ಲಿ ಗಂಟ ಅದ್ರ ಮೇಲೆ ಕೈನೂ ಮಡಗಿಲ್ಲ. ಅಂಥದ್ರಲ್ಲಿ ಬಂದು ಒಂದು ವಾರ 15 ದಿವಸ ನೆಟ್ ಕಳ್ದಿಲ್ಲ, ಎತ್ಕ ನಿಂತವಳೆ. ಏನೋ ಅಧಿಕಾರ ಎಲ್ಲ ಚಲಾಯಿಸೋಳಗೆ ಮನೇಲಿ. ಅದೇ ಕಾಸು ಸರ ಹಿಡ್ದೆ ಹೋಗ್ಬೇಕು, ಹಾಗೆ ಅವ್ರಿಗೊಂದು ಗ್ರಾಚಾರ ಕಾಣಿಸೋದು. ಅಮ್ಮ, ನೀನು ಏನೇ ಹೇಳಿದ್ರು ಅಷ್ಟೇ, ನೀನು ಏನೇ ಮಾಡಿದ್ರು ಅಷ್ಟೇ ಕಣಮ್ಮ. ನನಗೆ ಗೊತ್ತಿಲ್ಲ ಕಣಮ್ಮ ಕಾಸಿನ ಸರ. ಅದೇಕಮ್ಮ ನನಗೆ ಹಿಂಗೆ ಕೇಳ್ತಿದ್ದಿ? ನೀನೇ ತೆಗ್ದು ನೋಡು, ನೀನು ಮಡಗಿರೋದು ನನಗೇನು ಗೊತ್ತಾಗ್ಬೇಕು? ಓಹೋ, ಇದು ಒಳ್ಳೆ ಚೆನ್ನಾಗಿ ಕೇಳ್ತಾ ಕೂತವಳಲ್ಲ, ನಾನೇನು ಮಾಡನೆ ಅಂತ. ನಿನ್ನೇರ್ ಮುಟ್ಟ ಕೇಳಿದ್ರು ನನ್ನ ಟ್ರಂಕ? ನಿನ್ನೇರ್ನೆ ಮುಟ್ಟು ಅಂದಿದ್ದು. ಅಲ್ಲಿಲ್ದೆ ಹೋಗ್ಬೇಕು ನಿನ್ಗೆ, ಆಗ ಗ್ರಾಚಾರ ಮುಡ್ಸೋದು. ಈಗೇನ್ ಕಂಡಿದ್ದಿ? ಅಲ್ಲ ಕಣಮ್ಮ, ನಾನೇನ್ ಮಾಡೋಣಮ್ಮ, ನೀನ್ ಮಡಗಿರೋದು. ನಾಲ್ಗ ಉದ್ದಕ್ ಬಿಡ್ಬೇಡ ನೀನು. ತೆಗಿ ಬಾಗ್ಲು ತೆಗಿ, ಟ್ರಂಕ್ ಬಾಗ್ಲು ತೆಗಿ. ಅಲ್ಲ, ಅಲ್ಲಿ ನೋಡ್ರೆ ಕಾಸಿನ ಸರ ಇಲ್ಲ, ಇವ ಅಮ್ಮ ನೋಡ್ರೆ ಕಾಸಿನ ಸರ ಅದೇ ಅದೇ ಅಂತ ಕೂತವಳೆ. ಏನ್ ಕತೆ ಇದು? ಆಮೇಲೆ ಯಾರು ಎತ್ಕಿತ್ಕೋಗ್ಬಿಟ್ಟಮ್ಮ ನನ್ನ ಮೇಲೆ ಬಂದ್ಬಿಡೋದು ಕಣವ. ಭಗವಂತ, ಯಾಕೋ ನಂಗೆ ಆಚಾರ ಬೇರೆ ಸರಿಲ್ಲ ಈಗ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.